Hi guys, welcome back to the channel. So Nifty 50ದು 5 minute time frame ಆಗಿರುತ್ತೆ. ಸೊ ಇವತ್ತು ಎಕ್ಸ್ಪೈರಿ ಆಗಿರೋದ್ರಿಂದ ಯಾವ ಥರ ನಮಗೆ ಅಪಾರ್ಚುನಿಟೀಸ್ಗಳಿತ್ತು, ಸೊ ಯಾವ ಥರ ಮಾರ್ಕೆಟು ಮೊಮೆಂಟಮ್ ಆಗಿದೆ ಅಂತ ಸ್ವಲ್ಪ ತಿಳ್ಕೊಳ್ಳೋಣ. ಏನಾಗುತ್ತೆ, ಮಾರ್ಕೆಟು ಜಸ್ಟ್ ಒಂದು 70 ಪಾಯಿಂಟ್ಸ್ ಗ್ಯಾಪ್ ಓಪನ್ ಆಗಿ ಸೊ ಈ ಥರ ಕನ್ಸಾಲಿಡೇಷನ್ ಸ್ಟಾರ್ಟ್ ಆಗುತ್ತೆ. ಈ ಏರಿಯಾನಲ್ಲಿ ನಮಗೆ ಇಲ್ಲಿ ಎರಡು ಅಪಾರ್ಚುನಿಟಿ ಸಿಗ್ತಾ ಇತ್ತು. ಸೊ ಒಂದು 5 MA Promax strategy ಮತ್ತೊಂದು ಫಿಬೊನಾಚಿ 50%. ಎರಡು ಸೆಟಪ್ ಇವತ್ತು ವರ್ಕ್ ಆಗಿದೆ. ಬಟ್ ಇಲ್ಲಿ ನಾನು ಅವಾಯ್ಡ್ ಮಾಡ್ತೀನಿ, ಯಾಕಂದರೆ ಸ್ವಲ್ಪ ರೀಸನ್ಸ್ ಹೇಳ್ತೀನಿ ಯಾಕೆ ಅವಾಯ್ಡ್ ಮಾಡ್ತೀನಿ ಅಂತ. ಸೊ ಇಲ್ಲಿ ನೋಡ್ಬೋದು, 5 MA Promax strategy ಪ್ರಾಪರಾಗಿ ಮಿಡ್ಲ್ಗೆ ಕ್ಯಾಂಡಲ್ಗೆ ಕ್ರಾಸ್ ಆಗುತ್ತೆ. ಸೊ ಪ್ರಾಪರ್ ಕ್ಯಾಂಡಲ್ ಇತ್ತು. ಆಲ್ಮೋಸ್ಟ್ ಶಾರ್ಟ್ ಟೂಲನ್ನು ನಾನು ಡ್ರಾ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ನಮಗೆ ಎಂಟ್ರಿ ತೊಗೊಂಡಿದ್ರು. ಕ್ಯಾಂಡಲ್ ಕ್ಲೋಸ್ ಆದ ತಕ್ಷಣ ಇಮಿಡಿಯೇಟಾಗಿ ನಾವು ಎಂಟ್ರಿ ತೊಗೊಂಡ್ರು. ಕ್ಯಾಂಡಲ್ ಮೇಲ್ಗಡೆ ನಾವು ಸ್ಟಾಪ್ ಲಾಸನ್ನು ಹಾಕಿದರೆ ಆಲ್ಮೋಸ್ಟ್ ನೋಡ್ಬೋದು ನಿಮ್ಗೆ ಇಲ್ಲಿ ಜಸ್ಟ್ 20-25 ಪಾಯಿಂಟ್ಸ್ ಮಾತ್ರ ಸ್ಟಾಪ್ ಲಾಸ್ ಬರ್ತಾಯಿತ್ತು. 1:2 ಟಾರ್ಗೆಟ್ ಇಮಿಡಿಯೇಟಾಗಿ ನಮಗೆ. ಸೊ ಜಸ್ಟ್ ಕಂಟಿನ್ಯೂಸ್ ಆಗಿ ಫಾಲ್ ಆಗಿದೆ ಮಾರ್ಕೆಟು. ನಾನಿಲ್ಲಿ ಅವಾಯ್ಡ್ ಮಾಡೋದಕ್ಕೆ ರೀಸನ್ ಏನಪ್ಪ ಅಂತಂದರೆ, ಸೊ ಇಲ್ಲಿ ತುಂಬಾ ರಿಜೆಕ್ಷನ್ಸ್ ಇತ್ತು. ನೋಡ್ಬೋದು ಎಷ್ಟು ರಿಜೆಕ್ಷನ್ ಅಂದರೆ, ಸೊ ಈ ಥರ ವಿಕ್ಸ್ಗಳಿತ್ತು ಕ್ಯಾಂಡಲ್ದು. ಸೊ ಜೊತೆಗೇ ಈ ಕ್ಯಾಂಡಲ್ ಕೂಡ ಆಲ್ಮೋಸ್ಟ್ 6 to 7 point ಮೇಲ್ಗಡೆ ರಿಸ್ಕ್ ವಿಕ್ ಬರ್ತಾಯಿತ್ತು. ಆಲ್ಮೋಸ್ಟ್ ನೀವು ಮೆಜರ್ ಮಾಡಿ ನೋಡ್ಬೋದು, 6 to 7 point wick ಇತ್ತು ಈ ಕ್ಯಾಂಡಲ್ಗೆ. ಬಟ್ ಈ ಕೆಳಗಡೆ ಬಂದು ಇಲ್ಲಿವರೆಗೂ ಏನಾದರೂ ಕ್ಯಾಂಡಲ್ ಕ್ಲೋಸ್ ಆಗಿತ್ತು ಅಂತಂದರೆ ಸೊ ಎಂಟ್ರಿ ತೊಗೋಬೇಕು ಅಂತ ನಾನು ವೇಟ್ ಮಾಡ್ತಾಯಿದ್ದೆ. ಬಟ್ ಏನಾಗುತ್ತೆ ಅಂತಂದರೆ ಅಲ್ಲಿ ಕೂಡ ನಮಗೆ ಆ ಥರ ಆಪರ್ಚುನಿಟಿ ಸಿಗಲ್ಲ. ಜಸ್ಟ್ ಇಲ್ಲಿ ಏನಾಗುತ್ತೆ, ವಿಕ್ ಇರೋದ್ರಿಂದ ನಾನು ಈ ಟ್ರೇಡನ್ನು ಅವಾಯ್ಡ್ ಮಾಡ್ತೀನಿ. ಇನ್ನೊಂದು ಜೊತೆಗೇ ಸೊ ಪ್ರೀವಿಯಸ್ ಕನ್ಸಾಲಿಡೇಷನ್ ಇತ್ತು ನೋಡ್ಬೋದು. ಜೊತೆಗೆ ಪ್ರೀವಿಯಸ್ ಕನ್ಸಾಲಿಡೇಷನ್ ಮಾರ್ಕೆಟ್ ತುಂಬ ಕನ್ಸಾಲಿಡೇಷನ್ ಆಗಿದೆ. ಸೊ ಇಂತಹ ಕನ್ಸಾಲಿಡೇಷನ್ಗಳಿದ್ದಾಗ ಇದು ರೋಡ್ ಬ್ರೇಕ್ ಅಂತಲೇ ತಿಳ್ಕೊಬೇಕು ನಾವು. ಮಾರ್ಕೆಟ್ ಈ ಥರ ಸೊ ಕೆಳಗಡೆ ಬಂದಾಗ ಸೊ ಎಷ್ಟು ಚೆನ್ನಾಗಿ ರಿಜೆಕ್ಷನ್ ಕೊಟ್ಟಿದೆ ನೋಡಿ. ರಿಜೆಕ್ಷನ್ ಕೊಟ್ಟು ಮೇಲ್ಗಡೆ ಹೋಗೋಕ್ಕೆ ಟ್ರೈ ಮಾಡಿದೆ. ಸೊ ಇಲ್ಲಿ ರಿಜೆಕ್ಷನ್ ತೊಗೊಂಡು ಫಾಲ್ ಆಗಿದೆ. ಜಸ್ಟ್ ನೋಡ್ಬೋದು, ಈ ಥರ ಕನ್ಸಾಲಿಡೇಷನ್ ಏರಿಯಾಗಳಿದ್ದಾಗ ನಾವು ಸ್ಪೀಡ್ ಬ್ರೇಕರ್ ಅಂತ ಕರಿತೀವಿ ಈ ಏರಿಯಾಗಳಿಗೆ. ಇಂತಹ ಏರಿಯಾಗಳು ಸ್ಪೀಡ್ ಬ್ರೇಕರ್ ಏರಿಯಾಗಳು ಬಂದಾಗ ಸೊ ನಾವು ಸ್ವಲ್ಪ ನೋಡ್ಕೊಂಡು ಟ್ರೇಡ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಅವಾಯ್ಡ್ ಮಾಡ್ತೀನಿ ಈ ಪರ್ಟಿಕ್ಯುಲರ್ ಟ್ರೇಡನ್ನು. ಇದೇ ಏನಾದರೂ ಕ್ಯಾಂಡಲು ಇಲ್ಲಿ ಏನಾದರೂ ಬಂದು ಸೊ ಈ ಥರ ಕ್ಲೋಸ್ ಆಗಿ ಈ ಹಿಂಗೆ ಏನಾದರೂ 5 MA cross ಆಗಿತ್ತು ಅಂತಂದರೆ ಸೊ ಇಲ್ಲಿ ಇಮಿಡಿಯೇಟಾಗಿ ನಾನು ಎಂಟ್ರಿ ತಗೋತಾ ಇದ್ದೆ. ಸೊ ಕ್ಯಾಂಡಲ್ ಮೇಲ್ಗಡೆ ಸ್ಟಾಪ್ ಲಾಸ್ ಇರ್ತಿತ್ತು. ಅಂದರೆ ಈ ಎಸ್ಟರ್ಡೇ ಕ್ಲೋಸಿಂಗ್ವರೆಗೂ, ಅಂದರೆ ಲೋ ಇದೆಯಲ್ಲ, ಸೊ ಇಲ್ಲಿ ಕ್ಲೋಸಿಂಗ್ವರೆಗೂ ನನಗೆ ಟಾರ್ಗೆಟ್ ಎಕ್ಸ್ಪೆಕ್ಟ್ ಮಾಡೋಂಥ ಚಾನ್ಸ್ ಇತ್ತು. ಬಟ್ ಏನಾಗುತ್ತೆ, ಸೊ ನಮಗೆ ಉಲ್ಟಾ ಪಲ್ಟಾ ಆಗುತ್ತೆ ಇಲ್ಲಿ. ಅದಕ್ಕೋಸ್ಕರ ಅಲರ್ಟ್ ಕ್ಯಾಂಡಲು ಚೆನ್ನಾಗಿತ್ತು, 5 MA ಕೂಡ ಚೆನ್ನಾಗಿ ಕ್ರಾಸ್ ಆಗಿದೆ. ಜೊತೆಗೇ ಸ್ವಲ್ಪ ವಿಕ್ಕಿತ್ತು ಕ್ಯಾಂಡಲಲ್ಲಿ. ಸೊ ಹೆವಿಲಿ ಬೇರಿಸ್ ಕ್ಯಾಂಡಲ್ ಕೂಡ ಇತ್ತು, ಸ್ವಲ್ಪ ವಿಕ್ಕಿತ್ತು. ಅದೇ ಒಂದು ಡ್ರಾಬ್ಯಾಕ್ ಅನ್ಕೋತೀನಿ. ಅದಕ್ಕೋಸ್ಕರ ನಾನು ಈ ಟ್ರೇಡನ್ನು ಅವಾಯ್ಡ್ ಮಾಡ್ತೀನಿ. ಫಸ್ಟ್ ಕ್ಯಾಂಡಲ್ಲೇ ಇದೇನಾದರೂ ಈ ಕ್ಯಾಂಡಲ್ ಏನಾದರೂ ಇಲ್ಲಿ 5 MA cross ಆಗಿತ್ತು ಅಂತಂದರೆ ಇಮಿಡಿಯೇಟಾಗಿ ನಾನು ಎಂಟ್ರಿ ತೊಗೊಳೋದಕ್ಕೆ ರೆಡಿ ಆಗಿದ್ದೆ. ಬಟ್ ಇಲ್ಲಿ ಏನಾಗುತ್ತೆ, ಸೊ ರಿಜೆಕ್ಷನ್ ಬರುತ್ತೆ ಮಲ್ಟಿಪಲ್, ಒಂದು ಆಲ್ಮೋಸ್ಟ್ ಅರ್ಧ ಗಂಟೆ ಇಲ್ಲಿ ಮಾರ್ಕೆಟು ಹಾಲ್ಟ್ ಆಗುತ್ತೆ ಈ ಏರಿಯಾದಲ್ಲಿ. ಸೊ ಅದಕ್ಕೋಸ್ಕರ ನಾನು ಅವಾಯ್ಡ್ ಮಾಡ್ತೀನಿ. ಅಂದರೆ ಈ ಕ್ಯಾಂಡಲ್ ಸೆಟಪ್ ಬಂದರೂ ಕೂಡ ಇಂತಹ ಏರಿಯಾಗಳಲ್ಲಿ ಸೊ ಮಾರ್ಕೆಟು ಇವತ್ತು ಏನೋ ಟಾರ್ಗೆಟ್ ಕೊಟ್ಟಿದೆ. Most of the time market ಏನಾಗುತ್ತೆ, ಸೊ ಈ ಥರ ಟ್ರ್ಯಾಪ್ ಮಾಡಿ ಮೇಲ್ಗಡೆ ಹೋಗುವಂಥ ಚಾನ್ಸಸ್ ಇದೆ. ಸೊ ಎಕ್ಸ್ಪೀರಿಯನ್ಸ್ ಮೂಲಕ ನಾವು ಟ್ರೇಡನ್ನು ಮಾಡಬೇಕಾಗತ್ತೆ. ಸೊ ಎಲ್ಲೆಂದರಲ್ಲಿ ಸೆಟಪ್ ಬಂದ ತಕ್ಷಣವೇ ಟ್ರೇಡನ್ನು ತೊಗೊಳಕ್ಕಾಗಲ್ಲ. ಇವತ್ತೇನೋ ಟಾರ್ಗೆಟ್ ಬಂದಿದೆ, it's enough. ಇವತ್ತೇನೋ ಟಾರ್ಗೆಟ್ ಬಂದಿದೆ, ಫೈನ್. ಬಟ್ ಏನಾಗುತ್ತೆ, most of the time market ಏನಾಗುತ್ತೆ, ಸೊ ರಿವರ್ಸಲ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಎಂಟ್ರಿನ ಅವಾಯ್ಡ್ ಮಾಡ್ತೀನಿ. ಸೊ ಇದಾದಮೇಲೆ ಮತ್ತೊಂದು ಸೆಟಪ್ ಬರುತ್ತೆ ನಮಗೆ ಫಿಬೊನಾಚಿ 50% ಅಂತ. ಜಸ್ಟ್ ನೋಡ್ಬೋದು, ಟೂಲನ್ನ ಡ್ರಾ ಮಾಡ್ತೀನಿ. ಇದು ಫಿಬೊನಾಚಿ ಟೂಲನ್ನ ನಾನು ಡ್ರಾ ಮಾಡ್ತೀನಿ ಹೈ ಟು ಲೋವರೆಗೂ. ಅಂದರೆ ಫಿಬೊನಾಚಿ 50% ತುಂಬ ಚೆನ್ನಾಗಿರುವಂಥ ಒಂದು ಸೆಟಪ್ಪು. ಇದನ್ನು ಕೂಡ ನಾನು ಅವಾಯ್ಡ್ ಮಾಡ್ತೀನಿ, ಯಾಕಂದರೆ ಸ್ಟಾಪ್ ಲಾಸು ಜಾಸ್ತಿ ಬರ್ತಾಯಿತ್ತು. ಜೊತೆಗೇ ಇಲ್ಲಿ ಪ್ರೀವಿಯಸ್ಸು ಕನ್ಸಾಲಿಡೇಷನ್ ಇರೋದ್ರಿಂದ, ಸೊ ಮಲ್ಟಿಪಲ್ ರಿಜೆಕ್ಷನ್ಸ್ ಇರೋದ್ರಿಂದ ನಾನು ಈ ಟ್ರೇಡನ್ನು ಕೂಡ ಅವಾಯ್ಡ್ ಮಾಡ್ತೀನಿ. ಯಾಕಂದರೆ 2 ದಿನದಿಂದ ಮಾರ್ಕೆಟಲ್ಲಿ ನಮ್ದು ಯಾವುದೇ ಥರ ಅಪಾರ್ಚುನಿಟಿ ಇರಲಿಲ್ಲ. ಸೊ ಈ ಏರಿಯಾ ಇದೆಯಲ್ಲ, ಸೊ ಆಲ್ಮೋಸ್ಟ್ ಇದು ತುಂಬಾ ಒಂದು ಸ್ಪೀಡ್ ಬ್ರೇಕರ್ ಥರ ವರ್ಕ್ ಆಗೋಂಥ ಒಂದು ಜೂನ್ ಮಾಡಲ್ಲ. ಓಕೆ, ಇದು ಫಿಬೊನಾಚಿ 50% ಸೆಟಪ್ಪನ್ನು ಯಾವ ಥರ ನಾವು ಡ್ರಾ ಮಾಡ್ಕೋಬೇಕು, ಸೊ ಯಾವ ಥರ ಇದ್ರ ಮೇಲೆ ಈ ಬೇಸ್ ಮೇಲೆ ಟ್ರೇಡ್ ಮಾಡಬೇಕು ಅನ್ನೋದು ಆಲ್ರೆಡಿ ನಾನು ವಿಡಿಯೋ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡಿರ್ತೀನಿ. You can just go and see, open ಮಾಡಿ ನೋಡ್ಬೋದಾಗಿರುತ್ತೆ. ಸೊ ಇದು ಗ್ಯಾಪ್ ಅಪ್ ಓಪನ್ ಆಗುತ್ತೆ, ನಮ್ಮ ಅಕಾರ್ಡಿಂಗ್ ಟು ರೂಲ್ಸು ಫುಲ್ಫಿಲ್ ಆಗುತ್ತೆ. ಸೊ ಈ ಥರ ಕನ್ಸಿನ್ಸ್ ಕೆಳಗಡೆ ಬಂದು ಕನ್ಸಾಲಿಡೇಷನ್ ಆಗುತ್ತೆ, ಕನ್ಸಾಲಿಡೇಷನ್ ಆಗಿ ಬ್ರೇಕ್ ಡೌನ್ ಆಗುತ್ತೆ. ಫಿಬೊನಾಚಿ ಟೂಲ್ನ ಬ್ರೇಕ್ ಮಾಡಿದ ತಕ್ಷಣ ಇಮಿಡಿಯೇಟ್ ನಮಗೆ ಇಲ್ಲಿ ಸಪೋರ್ಟ್ ಝೋನ್ ಇತ್ತು, ಜೊತೆಗೆ ಮಲ್ಟಿಪಲ್ ಕನ್ಸಾಲಿಡೇಷನ್ ಏರಿಯಾ ಇತ್ತು ಇಲ್ಲಿ. ಸೊ ಅಂದರೆ ಇದು ಸ್ಪೀಡ್ ಬ್ರೇಕರ್ ಆಗಿರೋದ್ರಿಂದ ಸೊ ಇದು ಕೂಡ ಟ್ರೇಡನ್ನು ನಾನು ಅವಾಯ್ಡ್ ಮಾಡ್ತೀನಿ, ಯಾವುದೇ ಥರ ಇಲ್ಲಿ ಟ್ರೇಡಲ್ಲಿ ತಗೊಳ್ಳಲ್ಲ ನಾನು. ಓಕೆ, ಪ್ರಾಪರ್ ಆಗಿತ್ತು, ಸೆಟಪ್ ಚೆನ್ನಾಗಿತ್ತು, ಸ್ಟಾಪ್ಲಾಸ್ ಸ್ವಲ್ಪ ಜಾಸ್ತಿ ಬರೋದಕ್ಕೆ ನಮಗೆ ಕಾಣಿಸ್ತಾ ಇತ್ತು. ಯಾಕಂದರೆ ನೋಡ್ಬೋದು, ಜಸ್ಟ್ ಅದೇ ಕ್ಯಾಂಡಲ್ಗೆ ನಾನು ಸ್ಟಾಪ್ಲಾಸ್ ಹಾಕಿದರೆ 25 ಪಾಯಿಂಟ್ಸ್ ಬರ್ತಾಯಿತ್ತು. ಸೊ ಸಪೋಸ್ ಏನಾದರೂ ನಾನು ಮೇಲ್ಗಡೆ ಬಂದು ಈ ರಿಜೆಕ್ಷನ್ ಏರಿಯಾ ಮೇಲ್ಗಡೆ ಸ್ಟಾಪ್ಲಾಸನ್ನು ಹಾಕಿದರೆ 40-50 ಪಾಯಿಂಟ್ಸ್ವರೆಗೂ ಸ್ಟಾಪ್ಲಾಸನ್ನು ಕೊಡಬೇಕಾಗ್ತಿತ್ತು. ಸೊ ನೋಡಿ, ನೀವು 40-50 ಪಾಯಿಂಟ್ಸ್ ಸ್ಟಾಪ್ಲಾಸ್ ಹಾಕಿದರೆ ನಮಗೆ 1:1.75 ಮಾತ್ರ ಟಾರ್ಗೆಟ್ ಬಂದಿದೆ. ಸಪೋಸ್ ನಾನೇನಾದರೂ ಇದೇ ಕ್ಯಾಂಡಲ್ ಮೇಲ್ಗಡೆ ಸ್ಟಾಪ್ಲಾಸ್ ಹಾಕಿದರೆ ಇಲ್ಲಿ ಏನಾಗುತ್ತೆ ಅಂತಂದರೆ ಸ್ಟಾಪ್ಲಾಸ್ ಹಾಕಿದ್ದೀವಿ, ಓಕೆ, ಇವತ್ತು ಮಾತ್ರ ಟ್ರೇಡಲ್ಲಿ ಫುಲ್ ಟಾರ್ಗೆಟ್ ಬಂದಿದೆ. ಇಲ್ಲಿ ಸ್ಟಾಪ್ ಲಾಸನ್ನು ಕೊಟ್ಟಿದ್ದೀನಿ, ಸೇಮ್ ಕ್ಯಾಂಡಲ್ ಮೇಲೆ ಸ್ಟಾಪ್ ಲಾಸ್ ಇದೆ. ಸೊ ಇಲ್ಲಿ ಎಂಟ್ರಿ ತೊಗೊಂಡಿನಿ, 1:1.5, 1:2, 1:3ವರೆಗೂ ಟಾರ್ಗೆಟ್ ಬಂದಿದೆ. ಬಟ್ ಸಮ್ ಟೈಮ್ ಏನಾಗುತ್ತೆ ಅಂತಂದಾಗ ಪ್ರೀವಿಯಸ್ಸು ಕ್ಲೋಸ್ ಇಲ್ಲೇ ಇದೆ, ಜೊತೆಗೆ ಕನ್ಸಾಲಿಡೇಷನ್ ಇದೆ, ಸೊ ಜೊತೆಗೆ ಟ್ರೆಂಡ್ ಲೈನ್ ಬರ್ತಾ ಇದೆ. ಸೊ ಈ ಥರ ಒಂದು ಹಾರಿಜೆಂಟಲ್ ಲೈನ್ ಇದೆ. ಅದಕ್ಕೋಸ್ಕರ ಏನಾಗುತ್ತೆ, ಮಾರ್ಕೆಟು ಸ್ವಲ್ಪ ನಮಗೆ ಟಾರ್ಗೆಟ್ ಕೊಟ್ಟಂಗೆ ಮಾಡಿ ಇಮಿಡಿಯೇಟ್ ರಿವರ್ಸಲ್ ತೊಗೊಂಡು ಏನಾದರೂ ಮಾರ್ಕೆಟ್ ಜಸ್ಟ್ ಕಾಸ್ಟ್ ಟು ಕಾಸ್ಟಿಗೆ ಬಂದಿದ್ದರೆ ನಮ್ಮದು ಇಮಿಡಿಯೇಟಾಗಿ ಪ್ರೀಮಿಯಮಲ್ಲಿ ಸ್ಟಾಪ್ ಲಾಸ್ ಹಿಟ್ ಆಗ್ತಿತ್ತು. ಯಾಕಂದರೆ ಎಕ್ಸ್ಪೈರಿ ಆಗಿರೋದ್ರಿಂದ ಮೊಮೆಂಟಮ್ ಜಾಸ್ತಿ ಇರುತ್ತೆ ಪ್ರೀಮಿಯಮಲ್ಲಿ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಇಲ್ಲಿ ಯಾವುದೇ ಥರ ಎಂಟ್ರಿ ತೊಗೊಳ್ಳಲ್ಲ. ಸೊ ಈ ಟ್ರೇಡನ್ನು ಕೂಡ ನಾನು ಅವಾಯ್ಡ್ ಮಾಡ್ತೀನಿ. ಆಲ್ಮೋಸ್ಟ್ ನೋಡ್ಬೋದು 1:2 ಟಾರ್ಗೆಟ್ ಹಿಟ್ ಆಗಿದೆ, ಈ ಟ್ರೇಡಲ್ಲೂ ಕೂಡ ಟಾರ್ಗೆಟ್ ಹಿಟ್ ಆಗಿದೆ. ಸೊ ಪ್ರೊಮ್ಯಾಕ್ಸ್ ಸ್ಟ್ರಾಟಜಿ ಕೂಡ ಟಾರ್ಗೆಟ್ ಹಿಟ್ ಆಗಿದೆ, ಎರಡೂ ಟ್ರೇಡು ಟಾರ್ಗೆಟ್ ಹಿಟ್ ಆಗಿದೆ. ಬಟ್ ಆದರೂ ನಮ್ಮದು P&L ಇಲ್ಲಿ ಏನಿದೆ ಅಂತಂದರೆ ಸೊ 0 ಇದೆ. ಓಕೆ, ಯಾಕಂದರೆ ಯಾವುದೇ ಥರ ನಾನು ಇವತ್ತು ಟ್ರೇಡನ್ನು ಮಾಡಿಲ್ಲ, ಟ್ರೇಡನ್ನು ತೊಗೊಂಡಿಲ್ಲ. ಯಾಕಂದರೆ 2 ದಿನ 3 ದಿನ ಆಯಿತು ಕಂಟಿನ್ಯೂಸ್ ಆಗಿ ನಾನು ಯಾವುದೇ ಥರ ಟ್ರೇಡನ್ನು ತೊಗೊಂಡಿಲ್ಲ. ಸೊ ಇಲ್ಲಿ ಕನ್ಸಾಲಿಡೇಷನ್ ಏರಿಯಾ ಇರೋದ್ರಿಂದ ಸೊ ಈ ಜೂನನ್ನು ಬಿಟ್ಟು ಮಾರ್ಕೆಟ್ ಬೇರೆ ಕಡೆ ಹೋದರೆ ಮಾತ್ರ, ಮೇಲೆ ಅಥವಾ ಕೆಳಗಡೆ ಹೋಗಿ ಟ್ರೇಡ್ ಮಾಡಿದರೆ ಮಾತ್ರ ನಾನು ಎಂಟ್ರಿನ ತಗೋತೀನಿ. ಯಾಕಂದರೆ ಇದೇ ಸಪೋಸ್ ಏನಾದರೂ ನಮಗೆ ಇಲ್ಲಿ ಮೇಲ್ಗಡೆ ಬಂದು ಸೊ ಈ ಥರ 50% ಮೇಲ್ಗಡೆ ಜೂನಲ್ಲಿ ಕನ್ಸಾಲಿಡೇಷನ್ ಆಗಿ ಮೇಲ್ಗಡೆ ಬ್ರೇಕ್ ಆಗಿದರೆ ನಾನು ಇಂಟ್ರೆಸ್ಟೆಡ್ ಇದ್ದೆ ತಗೊಳ್ಳೋದಕ್ಕೆ ಎಂಟ್ರಿನ. ಸಪೋಸ್ ಅದೇ ಏನಾದರೂ ಸಪೋಸ್ ಮಾರ್ಕೆಟ್ ಏನಾದರೂ ಈ ಥರ ಬಂದು ಸೊ ಈ ಥರ ಕಂಟಿನ್ಯೂಸ್ ಕೆಳಗಡೆ ಬಂದು ಇಲ್ಲಿ ಏನಾದರೂ ಕನ್ಸಾಲಿಡೇಷನ್ ಆಗಿ ಬ್ರೇಕ್ ಆಗಿತ್ತು ಅಂತಂದರೆ ಸೊ ಈ ಥರ ಅಂದರೆ ಇಂಟ್ರಾಡೇ ಅಂದರೆ ಎಸ್ಟರ್ಡೇ ಜೂನು ಮತ್ತು ಇಂಟ್ರಾಡೇ ಜೂನು ಕೂಡ ಬ್ರೇಕ್ ಆಗಿತ್ತು ಅಂತಂದರೆ ಇಲ್ಲಿ ನಾನು ಎಂಟ್ರಿ ತೊಗೊಳ್ಳೋಕ್ಕೆ ಇಂಟ್ರೆಸ್ಟೆಡ್ ಇದ್ದೆ. ಸ್ಟಾಪ್ ಲಾಸನ್ನು ನಾನು ಕನ್ಸಾಲಿಡೇಷನ್ ಜೂನ್ ಮೇಲೆ ಹಾಕಿ 1:2 ಟಾರ್ಗೆಟನ್ನು ಕ್ಯಾಪ್ಚರ್ ಮಾಡೋಂಥ ಚಾನ್ಸಸ್ ಇತ್ತು. ಬಟ್ ಏನಾಗುತ್ತೆ ಅಂತಂದರೆ ಇಲ್ಲಿ ನಾನು ಎಂಟ್ರಿ ತಗೊಳ್ಳೋದಕ್ಕೆ ಅವಾಯ್ಡ್ ಮಾಡ್ತೀನಿ. ರೀಸನ್ ಆಲ್ರೆಡಿ ತಿಳಿಸಿದ್ದೀನಿ ಅಂತ. ಕನ್ಸಾಲಿಡೇಷನ್ ಝೋನ್ ಮತ್ತು ಪ್ರೀವಿಯಸ್ ಕ್ಲೋಸು, ಪ್ರೀವಿಯಸ್ ಡೇ ಕ್ಲೋಸು ಮತ್ತು ಕನ್ಸಾಲಿಡೇಷನ್ ಝೋನ್ ಇರೋದ್ರಿಂದ ನಾನಿಲ್ಲಿ ಯಾವುದೇ ಥರ ಎಂಟ್ರಿನ ತೊಗೊಳ್ಳಲ್ಲ. ಎರಡಕ್ಕೆ ಎರಡು ಸೆಟಪ್ ಫುಲ್ ಟಾರ್ಗೆಟ್ ಹಿಟ್ ಆಗುತ್ತೆ. ಅಲ್ಲಿ 5 MA ಪ್ರೊಮ್ಯಾಕ್ಸ್ ಸ್ಟ್ರಾಟಜಿ ನೋಡ್ಬೋದು. ಇಲ್ಲಿ ಡ್ರಾ ಮಾಡಿ ತೋರಿಸ್ತೀನಿ, ಜಸ್ಟ್ ಡ್ರ್ಯಾಗ್ ಮಾಡಿ ತೋರಿಸ್ತೀನಿ. 5 M ಪ್ರೊಮ್ಯಾಕ್ಸ್ ಸ್ಟ್ರಾಟಜಿ 1:3.4ವರೆಗೂ ಟಾರ್ಗೆಟ್ ಬಂದಿದೆ. ಫಿಬೊನಾಚಿ 50% ಕೂಡ 1:2 ಟಾರ್ಗೆಟ್ ಹಿಟ್ ಆಗಿದೆ ಇವತ್ತು. ಸೊ ಎರಡಕ್ಕೆ ಎರಡು ಸೆಟಪ್ಪು ಇವತ್ತು ಟಾರ್ಗೆಟ್ ಬಂದಿದೆ. ಬಟ್ ನಾನು ಅವಾಯ್ಡ್ ಮಾಡಿರೋದು ಏನಕ್ಕೆ ಅಂತಂದರೆ, ಸೊ ಈ ಥರ ಕನ್ಸಾಲಿಡೇಷನ್ ಝೋನ್ಗೋಸ್ಕರ ನಾನು ಅವಾಯ್ಡ್ ಮಾಡಿದೆ ಟ್ರೇಡು. ಯಾಕಂದರೆ ಯಾವತ್ತು ಮೊದಲೇ ಎಕ್ಸ್ಪೈರ್ ಆಗಿರೋದ್ರಿಂದ ಇಮಿಡಿಯೇಟಾಗಿ ಟ್ರ್ಯಾಪ್ ಮಾಡಿ ಮೇಲಕ್ಕೆ ಹೋಗ್ಬಿಡುತ್ತೆ ಮಾರ್ಕೆಟು, ಮತ್ತೆ ಟ್ರ್ಯಾಪ್ ಮಾಡ್ತಾ ಇರುತ್ತೆ. ಸೊ ಅದೇ ಆಗಿರೋದು ಇಲ್ಲಿ ನೋಡ್ಬೋದು. ಜಸ್ಟ್ ಈ ಎರಡು ಸೆಟಪ್ಪು ಬಂದ ಮೇಲೆ ಮಾರ್ಕೆಟ್ ಏನಾಗುತ್ತೆ ಅಂದರೆ ಕಂಟಿನ್ಯೂಸ್ ಆಗಿ ಸೊ ಒಂದೇ ಏರಿಯಾದಲ್ಲಿ ಈ ಥರ ಕನ್ಸಾಲಿಡೇಷನ್ ಆಯಿತು. ಅದಾದಮೇಲೆ ಇಮಿಡಿಯೇಟ್ ಬ್ರೇಕ್ ಆಯಿತು. ಸೊ ಯಾವುದೇ ರೀಸನ್ ಇಲ್ಲ, ಯಾವುದೇ ಥರ ಟ್ರೇಡ್ ಕೂಡ ಇಲ್ಲ. ಸೊ ಮತ್ತೆ ಇಮಿಡಿಯೇಟ್ ಮೇಲ್ಗಡೆ ಹೋಯಿತು, ಮತ್ತೆ ಈ ಥರ ಟ್ರ್ಯಾಪ್ ಮಾಡಿ ಸೊ ಪೂರ್ತಿ ಮಾರ್ಕೆಟ್ ಕ್ಲೋಸ್ ಆಗೋ ಟೈಮಲ್ಲಿ so futures contract, option contracts roll over ಇರೋದ್ರಿಂದ ಅಥವಾ closing positions, heavy positions close ಆಗ್ತಾ ಇರ್ತವೆ. ಅದಕ್ಕೋಸ್ಕರ ಒನ್ ಟೈಮು ಒನ್ ಸೈಡ್ ಮೂವ್ ಬಂದೇ ಬರುತ್ತೆ ಈ ಥರ ಆಲ್ಮೋಸ್ಟು Monthly Expiry ಇದ್ದಾಗ. ಇದೇ ಏನಾದರೂ ಸಪೋಸ್ ಇನ್ನೊಂದು ಚೂರು ಈ ಥರ ಮೇಲ್ಗಡೆ ಹೋಗಿ ಈ ಏರಿಯಾದಲ್ಲಿ ಏನಾದರೂ ಹಿಂಗೆ 5 EMA cross ಆಗಿತ್ತು, ಈ ಕ್ಯಾಂಡಲ್ಗೆ ಈ ಥರ ಕ್ಯಾಂಡಲ್ ಬಂದಿತ್ತು ಅಂದರೆ, ಸೊ ಇಲ್ಲಿ ಎಂಟ್ರಿನ ತಗೊಂಡು ಈ ಜೂನ್ವರೆಗೂ ಅಂದರೆ ಈ ಕನ್ಸಾಲಿಡೇಷನ್ ಏರಿಯಾವರೆಗೂ ನಾವು ಟಾರ್ಗೆಟನ್ನು ಕ್ಯಾಪ್ಚರ್ ಮಾಡೋಂಥ ಚಾನ್ಸಸ್ ಇರ್ತಿತ್ತು. ಬಟ್ ಏನಾಗುತ್ತೆ, ಮಾರ್ಕೆಟು ಸ್ವಲ್ಪ ಈ ಥರ 0.5ವರೆಗೂ ಮಾತ್ರ ಮೇಲೆ ಹೋಗುತ್ತೆ, ಮತ್ತು ಫಿಬೊನಾಚಿ 0.5ನ ಟಚ್ ಮಾಡಿ ಮತ್ತೆ ಕೆಳಗಡೆ ಫಾಲ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ಕೂಡ ನೋಡಿ ಆಲ್ಮೋಸ್ಟು ಈ ಥರ ಒಂದು ಟ್ರೆಂಡ್ ಲೈನ್ ಬರ್ತಾ ಇರುತ್ತೆ. ಸೊ ಅಲ್ಲಿ ಟ್ರೆಂಡ್ ಲೈನ್ಗೆ ರೀಟ್ರೇಸನ್ನು ತೊಗೊಂಡು ಮತ್ತೆ ಫಾಲ್ ಆಗುತ್ತೆ ಮಾರ್ಕೆಟು. ಸೊ ಚೆನ್ನಾಗಿತ್ತು ಮಾರ್ಕೆಟು ಆಲ್ಮೋಸ್ಟ್. ಇವತ್ತು ಯಾರ್ಯಾರು ಟ್ರೇಡ್ ಮಾಡಿದ್ರು, ಸೊ ಯಾವ ಸೆಟಪ್ಪನ್ನು ಫಾಲೋ ಮಾಡಿದರೆ, ಸೊ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮಾಡಿ. ನಮ್ಮದು ಇವತ್ತು ನೋ ಟ್ರೇಡಿಂಗ್ ಡೇ ಆಗಿದೆ. ಸೊ ಇದೇ ಥರ ವೀಡಿಯೋಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.